Davanagere ಯ ಪ್ರತಿಷ್ಠಿತ ಕಾಲೇಜಿನ ವಿರುದ್ಧ ಸ್ಥಳೀಯರು ಮತ್ತೊಮ್ಮೆ ಗುಡುಗಿದ್ದಾರೆ. ವಾಣಿಜ್ಯ ಕಟ್ಟಡದಲ್ಲಿ ಕಾಲೇಜು ನಡೆಸುತ್ತಿದ್ದರೂ ಶಿಕ್ಷಣ ಇಲಾಖೆ ಕಣ್ಮುಚ್ಚಿಕೊಂಡು ಕುಳಿತಿದೆ. ಎಸ್ಎಸ್ಎಲ್ಸಿ ಫಲಿತಾಂಶ ಬರುವುದಕ್ಕಿಂತ ಮುಂಚೆಯೇ ಪಿಯುಸಿಗೆ ದಾಖಲಾತಿಗಳು ಆರಂಭವಾಗಿದ್ದು, ಸ್ಥಳೀಯರು ಆ ಕಾಲೇಜಿನ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಹಾಗಿದ್ರೆ ಯಾವುದು ಆ ಕಾಲೇಜು, ಆಗಿರೋ ಸಮಸ್ಯೆ ಏನು ಅಂತೀರಾ? ಇಲ್ಲಿದೆ ನೋಡಿ. ಸರ್ ಎಂವಿ ಕಾಲೇಜಿನ ವಿರುದ್ಧ ಸ್ಥಳೀಯರ ಆಕ್ರೋಶ. ಅವಧಿಗೂ ಮುನ್ನವೇ ಪಿಯುಸಿ ದಾಖಲಾತಿ ಆರಂಭಿಸಿದ ಕಾಲೇಜು. ಕಣ್ಮುಚ್ಚಿ ಕುಳಿತ ಶಿಕ್ಷಣ ಇಲಾಖೆ, ನಿಯಮಗಳನ್ನ ಗಾಳಿಗೆ ತೂರಿದ ಕಾಲೇಜು. ಹೀಗೆ ಕಾಲೇಜಿನ ಮುಂಭಾಗದಲ್ಲಿ ಧಿಕ್ಕಾರ ಕೂಗುತ್ತಿರುವ ಸ್ಥಳೀಯರು.
ಹಣದಿಂದ ಎಲ್ಲ ಅಧಿಕಾರಿಗಳನ್ನು ಖರೀದಿ ಮಾಡಿರ್ತಕ್ಕಂಥ ಶ್ರೀಧರನಿಗೆ ಧಿಕ್ಕಾರ. ಇಲ್ಲಿಗಲ್ ಕಾಲೇಜ್ ನಡೆಸಿರ್ತಕ್ಕಂಥ ಶ್ರೀಧರನಿಗೆ ಧಿಕ್ಕಾರ.
ಸ್ಥಳೀಯರ ಮನವೊಲಿಸುತ್ತಿರುವ ಪೊಲೀಸರು. ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದ ಕಾಲೇಜು ಆಡಳಿತ ಮಂಡಳಿ. ಇಷ್ಟೆಲ್ಲ ನಡೆದಿದ್ದು davanagere ನಗರದ ಹದಡಿ ರಸ್ತೆಯಲ್ಲಿರುವ ಸರ್ ಎಂವಿ ಪದವಿ ಪೂರ್ವ ಕಾಲೇಜಿನಲ್ಲಿ. ಹೌದು, ಹದಡಿ ರಸ್ತೆಯಲ್ಲಿರುವ ಸರ್ ಎಂವಿ ಕಾಲೇಜು ಎಲ್ಲ ನೀತಿ ನಿಯಮಗಳನ್ನು ಗಾಳಿಗೆ ತೂರಿ ಕಾಲೇಜು ನಡೆಸುತ್ತಿದೆ. ಈ ಬಗ್ಗೆ ಈಗಾಗಲೇ ಪದವಿ ಪೂರ್ವ ಕಾಲೇಜುಗಳ ಉಪನಿರ್ದೇಶಕರು ಹಾಗೂ bengaluru ನಿರ್ದೇಶಕರ ಕಚೇರಿಯ ಸಿಬ್ಬಂದಿ ಕಾಲೇಜಿಗೆ ಭೇಟಿ ನೀಡಿ ಹಿರಿಯ ಅಧಿಕಾರಿಗಳಿಗೆ ವರದಿ ಸಲ್ಲಿಸಿದ್ದರು. ವರದಿಯ ಅನ್ವಯ ಶಿಕ್ಷಣ ಇಲಾಖೆ ಕಾಲೇಜಿನ ಮಾನ್ಯತೆ ರದ್ದುಪಡಿಸಿ ಆದೇಶ ಹೊರಡಿಸಿತ್ತು. ಆದರೆ ಶಿಕ್ಷಣ ಇಲಾಖೆಯ ಆದೇಶಕ್ಕೆ ತಡೆ ಕೋರಿ ಕಾಲೇಜು ಮಂಡಳಿ ನ್ಯಾಯಾಲಯದ ಮೊರೆ ಹೋಗಿದ್ದು, ನ್ಯಾಯಾಲಯ ಶಿಕ್ಷಣ ಇಲಾಖೆಯ ಆದೇಶಕ್ಕೆ ತಡೆಯಾಜ್ಞೆ ನೀಡಿದೆ. ಶಿಕ್ಷಣ ಇಲಾಖೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಾಖಲಾತಿ ತೆಗೆದುಕೊಳ್ಳಬಾರದೆಂದು ಆದೇಶ ಇದ್ದರೂ ಕಾಲೇಜು ಆದೇಶವನ್ನ ಗಾಳಿಗೆ ತೂರಿ ದಾಖಲಾತಿ ಮಾಡಿಕೊಳ್ಳುತ್ತಿದ್ದಾರೆಂದು ಸ್ಥಳೀಯರು ಆರೋಪಿಸಿದ್ದಾರೆ.
ಈಗ ಹತ್ತು ವರ್ಷಗಳ ಕೆಳಗಡೆ ಒಬ್ಬ ಶ್ರೀಧರ್ ಅಂತ ವ್ಯಕ್ತಿ ಇಲ್ಲೇನೋ ಒಂದು ಕಾಲೇಜ್ ಮಾಡ್ತೀನಿ ಏನಂತಂದೇಳಿ ಬಂದಾಗ ಇಲ್ಲೇನೋ ಅಡ್ಮಿಷನ್ಸ್ ಇರಲಿಲ್ಲ, ಒಂದು ನಲವತ್ತೈವತ್ತು ಮಕ್ಕಳು ಕೂಡ ಅಡ್ಮಿಷನ್ಸ್ ಇರಲಿಲ್ಲ. ಬಿಡು, ಇನ್ನೇನೋ ಒಂದು ಏನೋ ಸಣ್ಣದಾಗಿ ಮಾಡ್ಕೊಂಡು ಹೋಗ್ತಾರೆ, ಭಾಳ ದಿವಸ ಇರಲ್ಲ ಇವರು, ಇದು ಮುಚ್ಕೊಂಡು ಹೋಗ್ತತೆ, ಹಾಗಾಗಿ ನಾವು ಯಾರು ಇದು ಮಾಡೋದು ಬೇಡ ಅಂತೇಳಿ ಯಾರು ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಿಲ್ಲ. ಬರ್ತಾ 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 ಅಡ್ಮಿಷನ್ಸ್ ಜಾಸ್ತಿ ಮಾಡ್ಕೊಳ್ತಾ ಬಂದು ಕೊನೆಗೆ ಇವ್ರೇನು ಯಾವ ಹಂತಕ್ಕೆ ಬಂದರು ಅಂದರೆ, ಸುತ್ತಮುತ್ತ Davanagere ಯಲ್ಲಿ ಇರ್ತಕ್ಕಂಥ ಐದು ಕಾಲೇಜುಗಳನ್ನು, ಉದಾಹರಣೆಯಾಗಿ Saint John's, K S S college, ಆಮೇಲೆ Basaveshwara college, sir M E P college, sir M E composite, ಐದು ಕಾಲೇಜು ಮಕ್ಕಳನ್ನು ಇಲ್ಲಿ ತಂದು ಪಾಠ ಮಾಡ್ತಿದ್ದಾರೆ. ಇಲ್ಲಿ ಯಾವುದೇ ಅನುಕೂಲಗಳಿಲ್ಲ, ಇಲ್ಲಿ ಮಕ್ಕಳಿಗೂ ಅನುಕೂಲಗಳಿಲ್ಲ, ಬಡಾವಣೆ ನಿವಾಸಿಗಳಿಗಂತೂ ತುಂಬಾ ತೊಂದರೆ ಆಗಿದೆ. ಹಾಗಾಗಿ ನಾವೆಲ್ಲ ಜನ ಇದನ್ನು ಇದು ಮಾಡ್ಕೊಂಡು ತೊಂದರೆ ಆಗ್ತಿದೆ. ನೀವೆಲ್ಲ ಬಂದು ಪಬ್ಲಿಕ್ಸ್ ಬಂದವರಿಗೂ ಕೂಡ ಸಮಸ್ಯೆ ಮಾಡ್ತಾ ಇದ್ದೀರಿ, ನೀವು ಮನೆಗಳಿಗೆ ಓಡಾಡೋಕೆ ಕಷ್ಟ ಆಗ್ತಿದೆ, ನೀವು ದಯಮಾಡಿ ಇದನ್ನು ನೀವು ಬೇರೆ ಕಡೆ ಶಿಫ್ಟ್ ಮಾಡ್ಕೊಳ್ರಿ ಅಂತೇಳಿ ಅವ್ರಿಗೆ ಮನವಿ ಮಾಡ್ಕೊಂಡ್ವಿ. ಯಾವ ಕಾರಣಕ್ಕೂ ಅವ್ರು ಒಪ್ಪಲಿಲ್ಲ. ನೀವು ಏನೇ ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ, ಇಲ್ಲ ನೀವು ಇರ್ತೀರೋ ನಾವಿರ್ತೀನೋ ನೋಡೇ ಬಿಡ್ತೀನಿ, ನಾನು ಕಾಲೇಜ್ ನಡೆಸೇ ನಡೆಸ್ತೀನಿ ಅಂತಂದೇಳಿ ಇದನ್ನು ಮಾಡಿದರು. ಹಾಗಾಗಿ ನಾವು ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ, P U board D D P U ಅವ್ರಿಗೆ, ಲೋಕಾಯುಕ್ತದವ್ರಿಗೆ ಎಲ್ಲರೂ ಮನವಿ ಕೊಟ್ವಿ. ನಮಗೆ ಈ ಥರ ತೊಂದರೆ ಆಗ್ತಾದೆ, ಜೊತೆಗೆ ಮುನ್ಸಿಪಾಲ್ಟಿನವ್ರಿಗೂ ನಾವು ಎಲ್ಲ ಮನವಿ ಕೊಟ್ವಿ. ಇದನ್ನು ಇಲ್ಲ ಜಿಲ್ಲಾಧಿಕಾರಿಗಳ ಇದರಿಂದ ಏನೂ ಆಗಲಿಲ್ಲ ಇಲ್ಲಿ.
ಹಣದ ಆಸೆಗೆ ಸರ್ ಎಂವಿ ಕಾಲೇಜು ಆಡಳಿತ ಮಂಡಳಿ ಬೇರೆ ಕಾಲೇಜುಗಳ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಆ ಕಾಲೇಜಿನ ಮಕ್ಕಳಿಗೂ ಇದೇ ಬಿಲ್ಡಿಂಗ್ನಲ್ಲಿ ಪಾಠ ಪ್ರವಚನ ಮಾಡುತ್ತಿದೆ ಎಂದು ಸ್ಥಳೀಯರು ಗಂಭೀರವಾಗಿ ಆರೋಪ ಮಾಡಿದ್ದಾರೆ. ನಾಲ್ಕು ಕಾಲೇಜುಗಳ ಮಕ್ಕಳನ್ನು ಅನಧಿಕೃತವಾಗಿ ಇಲ್ಲಿಗೆ ಸೇರಿಸಿಕೊಂಡು ಸ್ಥಳೀಯರಿಗೆ ಸಮಸ್ಯೆ ಮಾಡುತ್ತಿದ್ದಾರೆ. ಪ್ರತಿನಿತ್ಯ ಇಲ್ಲಿ ಓಡಾಡೋದು ಕಷ್ಟವಾಗಿದೆ ಎನ್ನುತ್ತಾರೆ ಸ್ಥಳೀಯರು.
ಅವ್ರಿಗೆ ಸಂಬಂಧಪಟ್ಟಿದ್ದು ಸರ್, ಅದು ಕಾನೂನು ಪ್ರಕಾರ ಆಗಿದೆ. ನಮಗೆ ನಮಗೆ ಅದಕ್ಕೂ ತೊಂದರೆ ಇಲ್ಲ, ನಮಗೆ ಅದು ಬೇ ಆ ವಿಷಯ ಬೇಕಾಗಿಲ್ಲ. ನಮಗೆ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಈ ನಮ್ಮ ಮನೆಯಿಂದ ಹೊರಗೆ ಬರಬೇಕಾದ್ರೆ ನಾವು ವೆಹಿಕಲಲ್ಲಿ ಹೋಗ್ಬೇಕಂದ್ರೆ ಇಲ್ಲಿ ಪ್ರತಿಯೊಬ್ಬರು ಅವ್ರು ವಾಚ್ಮನ್ ಕರೆದು ಗಾಡಿ ಸರ್ಸ್ಕ ತೆಗ್ಸಪ್ಪ ನಾನು ಹೋಗಬೇಕು ಅಂತ ಆ ಥರ ಹೋಗ್ಬೇಕಾಗಿದೆ. ಆ ಥರ ಹೋಗ್ಬೇಕಂದ್ರೆ ಎಷ್ಟು ದಿನ ಅಂತ ಈ ಥರ ಈ ನಾವು ಸೊ ಇಪ್ಪತ್ತು ವರ್ಷದಿಂದ ಇರೋರಿಗೆ ನಾವು ಇವನು ಇಲ್ಲಿ ನಾವು ಬಿಟ್ಟು ಹೋಗ್ಬೇಕಾ ಅವ್ರು ಇರ್ಬೇಕಂತ ಯೋಚನೆ ಮಾಡ್ಬೇಕಂತ ಪರಿಸ್ಥಿತಿ ಬಂದಿದೆ. ಈಗ ಕಾಲೇಜಾಗಿ ಎಷ್ಟು ವರ್ಷ ಆಗಿದೆ ಲೋಕೇಶ್? ಹತ್ತು ವರ್ಷ ಆಗಿದೆ. ನಾವು ಇಪ್ಪತ್ತು ವರ್ಷದಿಂದ ಇಲ್ಲಿದ್ದೀವಿ ಸರ್, ವಾಸವಾಗಿದ್ದೀವಿ, ಈ ಬಡಾವಣೆಯಲ್ಲಿ ವಾಸವಾಗಿದ್ದೀವಿ. ನಾವು ಹೊರಗಡೆ ಹೋಗ್ಬೇಕು ಅಂತಂದರೆ ಇಲ್ಲಿ ಗಾಡಿ ನಮಗೆ ಹೊರಗಡೆ ಹೋಗಕ್ಕೆ ಹತ್ತು ಹದಿನೈದು ನಿಮಿಷ ಟೈಮ್ ಬೇಕು ಸರ್. ಈ ಅಲ್ಲಿ ಮೋರಿನ ಮೈನ್ ರೋಡಲ್ಲಿ ಪಾಸ್ ಹದಿನೈದು ನಿಮಿಷ ಟೈಮ್. ಸಾಯಂಕಾಲ ಐದು ಗಂಟೆಗೆ ಇವ್ರು ಕಾಲೇಜ್ ಬಸ್ಗಳು ಒಂದು ಹತ್ತು ಬಸ್ ನಿಂತ್ಕೊಂಡಿರುತ್ತೆ ಅಲ್ಲಿ. ಅದೆಲ್ಲ ಸರಿಸಿ ಇವ್ರು ವಾಚ್ಮನ್ ಕರೆದು ಬಸ್ ಸರ್ಸರಪ್ಪ ಅಂತೇಳಿ ಹೋಗ್ಬೇಕು. ಅದಕ್ಕೆ ಏನು ಮಾಡಿ ಲಾಸ್ಟ್ ಸಾಕಾಗಿ ಏನು ಮಾಡಿದ್ವಿ ನಾವು, ಅವ್ರ ಹತ್ರ ಮನವಿ ಮಾಡ್ಕೊಂಡು ಅವ್ರು ಇದು ಮಾಡೋ ಕೊನೆ ಮಿನಿಸ್ಟ್ರಿ ಮಲ್ಲಿಕಾರ್ಜುನ್ ಅವ್ರು ಕರೆಸಿದ್ರು, ಶ್ರೀಧರ್ ಅವ್ರಿಗೆ ಕರೆಸಿದ್ರು, ನಮಗೂ ಕರೆಸಿದ್ರು. ನಾವೆಲ್ಲ ನಾಗರಿಕರೆಲ್ಲ ಹೋದ್ವಿ. ಹೋದಾಗ ಏನಂತ ಹೇಳಿದ್ರು, ಆಯಿತು ನಂದು ಈ ಜೂನ್ ಇದರಲ್ಲಿ ನಾನು ಈ ಅಕಾಡೆಮಿಕ್ ಮುಗಿದ ಮೇಲೆ ಈ ಏಪ್ರಿಲಲ್ಲಿ ಮುಗಿದ ಮೇಲೆ ನಾನು ಮುಗಿಸ್ಕೊಂಡು ಹೋಗ್ತಾನೆ, ನಾನು ಕ್ಲೋಸ್ ಮಾಡ್ಕೊಂಡು ಹೋಗ್ತಾನೆ, ನಾನು ಅದ್ರ ಮೇಲೆ ನಾನು ಇಲ್ಲಿ ಇರಲ್ಲ, ನೀವು ಅದ್ರ ಅಷ್ಟು ಒಪ್ಕೊಳ್ರಿ ಅಂತ. ಅದಕ್ಕೆ ನಾವು ಮಿನಿಸ್ಟರ್ ರೇಟಿಂಗ್ ಕೊಡ್ರಿ ಅಂತ ಕೇಳಿದ್ವಿ. ಅವ್ರು ಮಿನಿಸ್ಟರ್ ರೇಟಿಂಗ್ ಏನು ಬೇಡಪ್ಪ, ನಾನು ಇದನ್ನು ಹೋಗಿ ಹೇಳಿದಾರೆ ಮಾತು ಕೊಟ್ಟಿದ್ದೆ ಅಂತ ಅವರು ಹೇಳಿದ್ರು ಸರ್. ಅವರು ಹೇಳಿದ ಮೇಲೆ ಇದೇನಾಯಿತು, ರಾಷ್ಟ್ರೀಯ ಒಪ್ಕೊಂಡು ಬಂದ್ವಿ ಸರ್. ಬಂದಮೇಲೆ ಏನಾಯಿತು, ಈಗ ಆಮೇಲೆ ನಾವು ಬಂದಮೇಲೆ ಮಾನ್ಯತೆ ರದ್ದಾಗಿರೋ ಸರ್, ನಮಗೆ ಸಂಬಂಧ ಇಲ್ಲದ ವಿಷಯ ಅದು. ಮಾನ್ಯತೆ ರದ್ದು ನಮಗೆ ಸಂಬಂಧ ಇಲ್ಲದ ವಿಷಯ, ಅದು ಕಾಲೇಜಿಗೆ ಸಂಬಂಧಪಟ್ಟಿದ್ದು. ಈಗ ನಮಗೆ ತೊಂದರೆ ಇವತ್ತೇನು ಮಾಡಿದಾರೆ ಅಂದರೆ, ಒಂದು ಅಲ್ಲಿ I T college ಗ್ರೌಂಡಲ್ಲಿ ಸಮೇತನು ಗ್ರೌಂಡು ಮಾತಾಡಿಕೊಂಡು ಅಲ್ಲೊಂದು ವಾಚ್ಮ್ಯಾನ್, ಇಲ್ಲೋ ಹತ್ತು ಜನ ವಾಚ್ಮ್ಯಾನ್ ನಿಲ್ಲಿಸ್ಬಿಟ್ಟಿದ್ದಾರೆ, ವೆಹಿಕಲ್ ಬರುತ್ತೆ ಎಲ್ಲ ಪಾರ್ಕಿಂಗಿಗೆ ಅಂತೇಳಿ. ಹಂಗಾರೆ ನಾವು ಇಷ್ಟು ಸಣ್ಣ ತೊಂದರೆ ಇರಬೇಕಾದ್ರೆ ಇವತ್ತಿನ ದಿನ ಇಷ್ಟು ವೆಹಿಕಲ್ ಬಂದು ಪಾರ್ಕಿಂಗ್ ಮಾಡ್ಬೇಕಾದ್ರೆ ನಾವು ಹೆಂಗೆ ಇಲ್ಲಿ ಹೆಂಗೆ ಹೆಂಗೆ ಜೀವನ ಮಾಡೋದು ಹೆಂಗೆ ಏರಿಯಾದಲ್ಲಿ ಸರ್? ಭಾಳ ತೊಂದರೆ ಆಗ್ಬಿಟ್ಟಿದೆ ನಮಗೆ.
ಇನ್ನು ಕಾಲೇಜಿನ ಪ್ರಾಂಶುಪಾಲರು ಈ ಬಗ್ಗೆ ಮಾತನಾಡಿದ್ದು, ಸ್ಥಳೀಯರು ಹೇಳುವಂತೆ ಇಲ್ಲಿ ಪಾರ್ಕಿಂಗ್ ಹಾಗೂ ಟ್ರಾಫಿಕ್ ಸಮಸ್ಯೆ ಇಲ್ಲ, ಮೂರು ಕಡೆ ಪಾರ್ಕಿಂಗ್ ವ್ಯವಸ್ಥೆ ಕಲ್ಪಿಸಿದ್ದೇವೆ. ಇನ್ನು ಅಡ್ಮಿಷನ್ ವಿಚಾರಕ್ಕೆ ಮಾತನಾಡಿದ ಪ್ರಾಂಶುಪಾಲರು, ಪಾಲಕರು ಕೇವಲ ಮಾಹಿತಿ ಪಡೆದುಕೊಳ್ಳಲು ಬರ್ತಾ ಇದ್ದಾರೆ, ಅಡ್ಮಿಷನ್ ಮಾಡಿಕೊಳ್ಳುತ್ತಿಲ್ಲ ಎನ್ನುತ್ತಾರೆ.
ಸರ್, ಸ್ಟೇ ಇರೋದು ಆ ರೀತಿನಲ್ಲ.
ಕೋರ್ಟಲ್ಲಿ ನೆಕ್ಸ್ಟ್ ಹಿಯರಿಂಗ್ ಬರೋ ತನಕ ಅಂತ ಇದೆ. ನೆಕ್ಸ್ಟ್ ಹಿಯರಿಂಗ್ ಬಂದಾಗ ಕೋರ್ಟಲ್ಲಿ ಏನು ಆದೇಶ ಬರುತ್ತೋ ಆ ಪ್ರಕಾರ ನಡ್ಕೊಳ್ಳೋದಕ್ಕೆ ಕಾಲೇಜ್ ಸಿದ್ಧ ಇದೆ. ಅದನ್ನು ಆಲ್ರೆಡಿ ನಾವು ಕೋರ್ಟಿಗೆ ಮನವರಿಕೆ ಮಾಡಿದ್ದೀವಿ. ಅದ್ರ ಬಿಟ್ಟು ನಾವೇನು ಮೂವ್ಮೆಂಟ್ ಮಾಡ್ತಾ ಇಲ್ಲ ಇಲ್ಲಿ. ಒಂದು, ನಮ್ಮ ಕಾಲೇಜು ಎರಡು ಸಾವಿರದ ಒಂಬತ್ತರಿಂದ ಈ ಜಾಗದಲ್ಲಿದೆ. ತುಂಬ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ಒಳ್ಳೆ ರಿಸಲ್ಟ್ನ ಸ್ಟೇಟಲ್ಲಿ ಕೊಡ್ತಿದ್ದೀವಿ. ಸಿಟಿನಲ್ಲಿ ಒಳ್ಳೆ ಹೆಸರು ಮಾಡಿದ್ದೀವಿ, ಸ್ಟೇಟಲ್ಲಿ ಒಳ್ಳೆ ಹೆಸರು ಮಾಡಿದ್ದೀವಿ. ಈ ವರ್ಷವೂ ಸ್ಟೇಟ್ ತರ್ಡ್ ರ್ಯಾಂಕ್ ನಮ್ಮ ಕಾಲೇಜ್ ತೊಗೊಂಡಿದೆ. ಇಷ್ಟೆಲ್ಲ ಒಳ್ಳೆ ಕೆಲಸವನ್ನು ನಾವು ಮಾಡ್ತಿರ್ಬೇಕಾದ್ರೆ ಅದನ್ನು ಗುರುತಿಸ್ಬೇಕು ಜನ. ಈಗ ಹೌದು, ಟ್ರಾಫಿಕ್ ಬಗ್ಗೆ ಅವ್ರು ಹೇಳಿದರು. ನಾವು ಅದ್ರ ಪರವಾಗಿ ಕೆಲಸ ಮಾಡಿ ನಮ್ಮದೇ ಆದಂಥ ಟ್ರಾಫಿಕ್ ವ್ಯವಸ್ಥೆನ ಕ್ಲಿಯರ್ ಮಾಡಿಕೊಟ್ಟಿದ್ದೀವಿ, ಪಾರ್ಕಿಂಗ್ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದೀವಿ. ಅಲ್ಲಿ ನಮ್ಮ ವೆಹಿಕಲ್ಸ್ ಪಾರ್ಕಿಂಗ್ ಆಗ್ತಿದೆ. ಮೂರು ಜಾಗನ ನಾವು ಪಾರ್ಕಿಂಗೋಸ್ಕರ ತೆಗೆದುಕೊಂಡಿದ್ದೀವಿ, ಅಲ್ಲಿ ಪಾರ್ಕಿಂಗ್ ನಡೀತಾ ಇದೆ. ಹಾಗಾಗಿ ಜನರಿಗೆ ಯಾವುದೇ ರೀತಿಯ ತೊಂದರೆ ನಮ್ಮಿಂದ ಆಗ್ತಾ ಇಲ್ಲ. ಇದನ್ನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ. ಎರಡನೇದು, ಅವ್ರು ಶಿಫ್ಟಿಂಗ್ ಬಗ್ಗೆ ಕೇಳ್ತಾಯಿದ್ರು. ನಾವು ಅದು ಮಾಡಿದ್ದೀವಿ, ಇದು ಮಾಡಿದ್ದೀವಿ. ನಾವು ಹೇಳಿದ್ದಕ್ಕೆ ಬದ್ಧರಾಗೇ ನಡ್ಕೊಳ್ತಿದ್ದೀವಿ. ಹೈಕೋರ್ಟ್ ಏನು ಆದೇಶ ಕೊಡುತ್ತೆ ಆ ಪ್ರಕಾರ ನಾವು ನಡ್ಕೊಳ್ತೀವಿ ಸರ್. ಯಾವುದೇ ಶಾಲಾ ಕಾಲೇಜಿನ ಬಿಟ್ಟು ಬಿಡುಗಡೆ ಆದಾಗ ಅದೆಷ್ಟೇ ದೊಡ್ಡ ಕಾಲೇಜ್ ಇದ್ದರೂ ಅಲ್ಲಿ ಟ್ರಾಫಿಕ್ ಐದು ನಿಮಿಷ ಆಗೇ ಆಗುತ್ತೆ ಸರ್. ನಮ್ಮ ಕಾಲೇಜಲ್ಲ, ನೀವು ಯಾವ ಕಾಲೇಜ್ ಮುಂದೆ ಹೋಗಿ ನಿಂತ್ರೂ ಅಲ್ಲಿ ಟ್ರಾಫಿಕ್ ಆಗೇ ಆಗುತ್ತೆ ಸರ್.
ಒಟ್ಟಾರೆ ಸರ್ ಎಂವಿ ಕಾಲೇಜು ಎಲ್ಲ ನೀತಿ ನಿಯಮಗಳನ್ನು ಗಾಳಿಗೆ ತೂರಿದ್ರೂ ಪ್ರಶ್ನಿಸುವವರೇ ಇಲ್ಲದಂತಾಗಿದೆ. ಎಸ್ಎಸ್ಎಲ್ಸಿ ಫಲಿತಾಂಶ ಬಂದ ಬಳಿಕವೇ ಅಡ್ಮಿಷನ್ ಮಾಡಿಕೊಳ್ಳಬೇಕೆಂಬ ನಿಯಮ ಇದ್ದರೂ ಅದನ್ನ ಪಾಲಿಸದೆ ಲಕ್ಷ ಲಕ್ಷ ಡೊನೇಷನ್ ಪಡೆದುಕೊಂಡು ಅಡ್ಮಿಷನ್ ನೀಡುತ್ತಿದ್ದಾರೆ. ಇನ್ನಾದ್ರೂ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಕಠಿಣ ಕ್ರಮ ಜರುಗಿಸುತ್ತಾರಾ ಕಾದು ನೋಡಬೇಕಿದೆ. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.